ಸಿಎಂ ಅವರು ತಮಗೆ ರಾಜೀನಾಮೆ ಕೊಡಿ ಅಂತ ಹೇಳಿದ್ದಾರೆ.
ಈಗ ಮೈಸೂರಲ್ಲಿದ್ದರು ಮೊನ್ನೆ, ಆವಾಗ ಫೋನ್ ಬಂತು, ಏನು ಈ ಥರ viral ಆಗ್ತಿದೆ ರವಿಕುಮಾರ್, ಏನಿದು ಅಂದರು. ಅಣ್ಣ, ಷಡ್ಯಂತ್ರ ಆಗಿದೆ, ನಮ್ಮ ಆಫೀಸಲ್ಲೇ ಆಗಿರ್ತಕ್ಕಂಥದ್ದು, ಯಾಕೆ ನನ್ನ ಚೇಂಬರಲ್ಲ, ನಮ್ಮ ಆಫೀಸಲ್ಲೇ ಆಗಿರ್ತಕ್ಕಂಥದ್ದು.
ಸರ್, ಯಾವಾಗ ಬಂದಿದ್ರು, ಯಾರು ಬಂದಿದ್ರು?
ಈಗ ದ ಒಬ್ಬೊಬ್ಬರೇ ಕೇಳಿದರೆ ಕ್ಲೀನಾಗಿ ಹೇಳ್ತೀನಿ. ಈಗ ಹೇಳಿದೆ, ಆಮೇಲೆ ಸಮಗ್ರ ತನಿಖೆ ಆಗ್ಬೇಕಣ್ಣ, ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಕೃಷ್ಣಪುರ ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಸರ್ಕಾರ ಮುಜುಗರ ಆಗಿದ್ರೆ, ನಿಮಗೆ ಮುಜುಗರ ಆಗಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ನಾನೇ ಹೇಳಿದ್ದೀನಲ್ಲ. ಇದು ಪ್ರಶ್ನೆ
ಅಲ್ಲ, ಕೇಳಿದ್ದಾರೆ ಸರ್, ಅದು ಕೊಡಿ ಅಂತ ಹೇಳಿದ್ದಾರೆ.
ಅಲ್ಲ. ಸಾರಾಂಶ ನಾವು ಏನಿದೆಯಲ್ಲ, ನಾವು ಆಫೀಸಿಗೆ ಹೋಗಿ ಏನೇನು ಕೆಲವು ಡಾಕ್ಯುಮೆಂಟ್ಸ್ ಇದ್ದಾವೆ, ಅದು ನನಗೆ ತಿಳಿದ ಮಟ್ಟಿಗೆ
ಅಲ್ಲ ಅಲ್ಲ ಸರ್, ಆ ಪ್ರಶ್ನೆ ಅಲ್ಲ.
ಸರ್, ಈಗ ಅವ್ರು ರಾಜೀನಾಮೆ
ಸಿಎಂ ತಮಗೆ ರಾಜೀನಾಮೆ ಕೊಡಿ ಅಂತ ಕೇಳಿದ್ದಾರೆ ಈ ವಿಚಾರದಲ್ಲಿ. ಯಾಕೆಂದ್ರೆ ಎಲ್ಲ ಎಲ್ಲ ಕಡೆ ಏನಾಗಿದೆ, ಸಿಎಂ ರಾಜೀನಾಮೆ ಕೊಡೋಕೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಆಗಿದೆ. ತಮಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಸರ್ ಅಷ್ಟೇ.
ಕೊಟ್ಟಿದ್ದಾರೆ, ಅದರಲ್ಲಿ ಎಂಥದ್ದು ನಾನೇ ಹೇಳಿದ್ದೀನಲ್ಲ, ನಾನು ಹೇಳಿದ ಮೇಲೆ ಆಯಿತು ಅಂದಿದ್ದಾರೆ.
ಕೊಟ್ಟಿದ್ದಾರೆ.
ಈಗ ನಾನು ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಸರ್ಕಾರ ಮುಜುಗರ ಆಗೋದಾದರೆ ನಾನು ತನಿಖೆ ಆಗ್ಬೇಕಣ್ಣ ಸಮಗ್ರವಾಗಿ, ಬೇಕಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ನಾನೇ ಹೇಳಿದ್ದೀನಲ್ಲ.
ಅಲ್ಲಲ್ಲ, ನೀವು ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಿರೋದು ಅಥವಾ ಸಿ ಎಂ ಸೂಚನೆ ಮೇಲೆ ರಾಜೀನಾಮೆ ಕೊಡ್ತಿರೋದು ಈಗ?
ಅವರು ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದಕ್ಕೆ ಬದ್ಧನಾಗಿದ್ದೀನಿ.
ಸರ್, ಯಾವಾಗ ಬಂದಿದ್ರು, ಯಾರು ಬಂದಿದ್ರು ಅಂತ ಸ್ಪಷ್ಟಪಡಿಸಿಲ್ಲ.
ಅದು ಗೊತ್ತಾಗಲ್ಲ, ಅದು ಕ್ಯಾಮ್ರಾ ಹಾಕ್ಸಿದ್ದೀನಿ, ಕ್ಯಾಮ್ರಾ ಇದೆ, ಅದು ಗೊತ್ತು ಗೊತ್ತಾಗಲ್ಲ, ಅದು ನೋಡ್ಬೇಕು, ತೆಗೆಸ್ಬೇಕಲ್ಲ ಅದನ್ನೆಲ್ಲ.
ಅದು ಯಾವಾಗ ಬಂದಿದ್ರು?
ಅಲ್ಲ, ಮುಂಚೆ ಎಲ್ಲ ಕ್ಯಾಮ್ರಾ ಇತ್ತಾ?
ಅಲ್ಲ, ನಿಮಗೆ
ಹೌದು, ನಾನು ಹೋದ್ಮೇಲೆ ಕ್ಯಾಮ್ರಾ ಹಾಕ್ಸಿದ್ದೀನಿ, ನಾನು ಹೋದ್ಮೇಲೆ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಅಲ್ಲ, ಇಡೀ ವಾಯ್ಸ್ ನಿಮ್ಮ
ಆಮೇಲೆ ಒಬ್ಬರು ವಾಚ್ ಇವರು ಸೆಕ್ಯೂರಿಟಿನ ಇಟ್ಟಿದ್ದೀನಿ, ಯಾರು ಬರ್ತಾರೆ ಎಂಟ್ರಿ ಮಾಡಬೇಕು, ಅದೆಲ್ಲ ಅದೆಲ್ಲ ಅದರಲ್ಲೆಲ್ಲ ಸಿಕ್ಬಿಡುತ್ತೆ.
ಆ ಇಡೀ ಕಾನ್ವರ್ಸೇಷನ್ ನಿಮ್ದಲ್ವಾ ಸರ್? ಅದು ಆ ಇಡೀ ಸಂಭಾಷಣೆ ನಿಮ್ದಲ್ವಾ?
ಹಾಂ, ಕೆಲವು ಇದ್ದಾವೆ, ಕೆಲವು ಇಲ್ಲ.
ಹಾ.
ನಾನು ಆಫೀಸಲ್ಲಿ ಬಿಟ್ಟು ಎಲ್ಲಿ ಕೂರಕತ್ ನಾನು?
ಹ್ಮ್
ಆರ್ಟಿಫಿಷಿಯಲ್ ಇಂಚಿ ಯಾಕಂದರೆ ಹೇಗೆ ಮಾಡಿದರೆ ನನಗೆ ಹೆಂಗೆ ಗೊತ್ತಾಗತ್ತೆ?
ಹಂಗಾರೆ ನೀವು ಟಾರ್ಗೆಟ್ ಆಯ್ತಾ ಅಂತಂದ್ರೆ
ಯಾರು ಮಾಡಿದ್ರು ಸರ್ ನಿಮ್ಮ ಪ್ರಕಾರ?
ಹಾಂ,
ಯಾರು ಮಾಡ್ಯಾರ ನಿಮ್ಮ ಪ್ರಕಾರ?
ಹಂಗಾರೆ ನೀವೇನಾದ್ರು ಟಾರ್ಗೆಟ್ ಆದ್ರ ನೀವೇನಾದ್ರು ಟಾರ್ಗೆಟ್ ಆಗಿದ್ರ?
ಯಾರು? ನಾನು ಟಾರ್ಗೆಟ್ ಅಂತನ್ನಲ್ಲ, ನಾನು ನನಗೆ ಟಾರ್ಗೆಟ್ ಅಂತ ಅನ್ನಲ್ಲ,
ಮತ್ತೆ ಅದೇನು ಷಡ್ಯಂತ್ರ ಏನ್ ಬೇಕಲ್ಲ?
ಅಲ್ಲ ಷಡ್ಯಂತ್ರ ಮಾಡಿದ್ದಾರೆ
ಅದೇ ಯಾರು ಮಾಡ್ಯಾರ ಸರ್?
ಅಲ್ಲಣ್ಣ. ಈಗ ತನಿಖೆ ಆದರೆ ಗೊತ್ತಾಗುತ್ತೆ. ಈಗ ನಮ್ಮ ಅಂದಾಜು ಆಫೀಸಲ್ಲಿ ಆಗಿರೋದ್ರಿಂದ ಯಾರನ್ನೂ ಯಾರನ್ನೂ ನಂಬಂಗಿಲ್ಲ.
ನಿಮ್ಮ ಅಂದಾಜು.
ಈಗ ಅಧಿಕಾರಿಗಳ ವಿರುದ್ಧ.
ಅಂದ್ರೆ ರಾಜಕೀಯ ವಿರೋಧಿಗಳ ಅಥವಾ ಆಫೀಸಲ್ಲೇ ಇರೋರ ಯಾರು?
ಅಲ್ಲಲ್ಲ,
ಇರ್ಬೋದು, ರಾ ಆಫೀಸಲ್ಲಿ ಇರ್ಬೋದು, ರಾಜಕೀಯ ವಿರೋಧಿ ಇರ್ಬೋದು,
ನಿಮ್ಮದೇ ನಿಗಮದ ಎಂ ಡಿ, ನಿಮ್ಮದೇ ನಿಗಮದ ಎಂ ಡಿ ಹೇಳ್ತಾರೆ ಅವ್ರು ಕಾನ್ವರ್ಸೇಷನ್ ಮಾಡ್ಕೊಂಡಿರ್ಬೋದು, ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅಂತ.
ನಿಗಮದ ಅಧಿಕಾರಿಗಳು ಮತ್ತೆ ನಿಮ್ಮ ಮಧ್ಯೆ ಏನಾದ್ರು ಹೊಂದಾಣಿಕೆ ಕೊರತೆಯಿಂದಾಗಿ ಈ ತರ ಆಗಿದೆಯಾ ಅಥವಾ ಏನು ವ್ಯವಹಾರಗಳ ಕೊರತೆ?
ಅದು ಅದು ಇದೆ.